Siddaramaiah ಸರ್ಕಾರದಲ್ಲಿ ಪ್ರಶಸ್ತಿ ಪಡಿಬೇಕಾ, ಪದವಿ ಗಿಟ್ಟಿಸ್ಕೊಳ್ಬೇಕಾ? ವೆರಿ ಸಿಂಪಲ್ ಕಂಡೀಷನ್, ಹಿಂದೂ ಧರ್ಮಕ್ಕೆ ಅಗೌರವ ತೋರಿ, ಹಿಂದೂ ಧರ್ಮವನ್ನ ಅವಹೇಳನ ಮಾಡಿ. ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನ ಯಾರ್ಯಾರಿಗೆ ಕೊಡ್ಲಾಗಿದೆ ಗೊತ್ತಾ? ಹಿಂದೂ ಧರ್ಮ ಅನಾಚಾರದಿಂದ ಕೂಡಿದೆ, ಅನೈತಿಕತೆಯಿಂದ ಕೂಡಿದೆ ಅಂದವರಿಗೆ ಸಿದ್ದು ಸರ್ಕಾರದಿಂದ ಸನ್ಮಾನ. ಗಣಪತಿ ಬಗ್ಗೆ ಅಗೌರವ, ಶಿವನ ಬಗ್ಗೆ ಅವಹೇಳನ, ಅಯ್ಯಪ್ಪ ಅನಾಥ ಅಂದವರಿಗೆ ಸಿಕ್ತು ಪ್ರಶಸ್ತಿ. ನಮಸ್ಕಾರ ವೀಕ್ಷಕರೇ, Siddaramaiah ಸರ್ಕಾರದಲ್ಲಿ ನೀವು ಪ್ರಶಸ್ತಿ ಗಿಟ್ಟಿಸ್ಕೊಳ್ಬೇಕಾ, ಪದವಿನ ಪಡಿಬೇಕಾ? ಹಾಗಾದ್ರೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ. ಕಂಡೀಷನ್ ನಂಬರ್ ಒನ್, ನೀವು ಆಯಾ ಕ್ಷೇತ್ರದಲ್ಲಿ ಸ್ವಲ್ಪ ಕೆಲಸ ಮಾಡಿರ್ಬೇಕು, ಹೆಸರು ಮಾಡಿರ್ಬೇಕು, ಸಾಧನೆ ಮಾಡಿರ್ಬೇಕು. ಬಟ್ ಅದಕ್ಕಿಂತ very very important, that is condition number two. ಅದೇನಪ್ಪಾ ಅಂತ ಅಂದ್ರೆ, ನೀವು ಹಿಂದೂಗಳ ವಿರುದ್ಧ ಮಾತನಾಡಬೇಕು, ಹಿಂದೂಗಳ ಭಾವನೆಗೆ ಅಗೌರವ ತೋರುವಂತೆ ಮಾತಾಡಬೇಕು, ಹಿಂದೂಗಳ ಆಚರಣೆ ವಿರುದ್ಧ ಮಾತನಾಡಬೇಕು, ಹಿಂದೂಗಳಿಗೆ ಘಾಸೆಯಾಗೋ ಹಾಗೆ ಮಾತನಾಡಬೇಕು, ಸಂಘದ ವಿರುದ್ಧ ಮಾತನಾಡಬೇಕು, ಹಿಂದೂಗಳ ವಿರುದ್ಧ ಮಾತನಾಡಬೇಕು, ಅವ್ರನ್ನ ಹೀಯಾಳಿಸ್ಬೇಕು, ಅವಮಾನ ಮಾಡಬೇಕು. ಒಟ್ನಲ್ಲಿ ಹಿಂದೂ ಧರ್ಮ ಅನ್ನೋದು ದ್ವೇಷಕ್ಕೆ ಯೋಗ್ಯ ಅಂತ ಹೇಳ್ಕೊಂಡು ನೀವು ಬಾಯಿಗೆ ಬಂದ ಹಾಗೆ ಈ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇರ್ಬೇಕು. ಇಷ್ಟು ಮಾಡಿ ಸಾಕು, ನಿಮ್ಗೆ ಅವಾರ್ಡ್ ಬರ್ದೇ ಹೋದ್ರೆ ಕೇಳಿ. ಬೇಕಾದ್ರೆ ನಮ್ಮ ಸಾಣೇಹಳ್ಳಿ ಶ್ರೀಗಳನ್ನೇ ಕೇಳಿ ನೋಡಿ. ನೋಡಿ, ಇಲ್ಲಿ ಸಾಣೇಹಳ್ಳಿ ಶ್ರೀಗಳಿಗೆ ಪ್ರಶಸ್ತಿ ಬರೋದು, ಸನ್ಮಾನ ಬರೋದು ಇದು ಖಂಡಿತವಾಗ್ಲೂ ಓಕೆ. ಇದರ ಬಗ್ಗೆ ನಮ್ಗೆ ಯಾವುದೇ ರೀತಿ ಆಕ್ಷೇಪಾರ್ಹ ಇಲ್ಲ, ವಿರೋಧ ಕೂಡ ಇಲ್ಲ, ಇದಕ್ಕೆ ತಕರಾರು ನಾನ್ ತೆಗಿತಾ ಇಲ್ಲ. That's good. ಅವರು ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಅವರ ಕೊಡುಗೆ ಕೂಡ ಇದೆ. ಮೂರು ದಶಕಗಳಿಗೂ ಹೆಚ್ಚು ಕಾಲ ಸಾಣೇಹಳ್ಳಿ ಶ್ರೀಗಳು ಶಿವ ಸಂಚಾರವನ್ನ ಮಾಡ್ತಾ ಬಂದಿದ್ದಾರೆ. ಶಿವನ ಕುರಿತು ನಾಟಕಗಳನ್ನ ಮಾಡ್ಕೊಳ್ತಾ ಬಂದಿದ್ದಾರೆ. ರಂಗಭೂಮಿಗೆ ತಮ್ಮದೇ ಆದಂತಹ ಕೊಡುಗೆಯನ್ನ ನೀಡಿದ್ದಾರೆ. ಇವತ್ತು ಕೂಡ ಅದ್ ನಡ್ಕೊಂಡು ಬಂದಿದೆ. ಸಾಣೇಹಳ್ಳಿ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಗಳನ್ನ ಶ್ರೀ ಕಾಯಕಯೋಗಿ ಸಿದ್ದೇಶ್ವರ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಯಾವೆಲ್ಲ ಮಾನದಂಡಗಳನ್ನ ಇಟ್ಕೊಂಡು ಅಂತ ಹೇಳಿದ್ರೆ, ಅವರ ಜನಪರ ಕಾಳಜಿ, ಜೀವನಾದರ್ಶ, ಸಾಹಿತ್ಯಾಸಕ್ತಿ, ರಂಗಾಸಕ್ತಿ ಹಾಗೂ ಸಾಂಸ್ಕೃತಿಕ ಒಲವು ಇವೆಲ್ಲವನ್ನೂ ಕೂಡ ಗಮನದಲ್ಲಿಟ್ಕೊಂಡು ಅವರಿಗೆ ಈ ಪ್ರಶಸ್ತಿಯನ್ನ ನೀಡಲಾಗ್ತಿದೆ. ಇದರಲ್ಲಿ ನಾವು ಎರಡು ಮೂರು ಕಾರಣಗಳನ್ನ ಒಪ್ಕೋಬಹುದು. ಅವರ ಸಾಹಿತ್ಯಾಸಕ್ತಿ, ರಂಗಾಸಕ್ತಿ ಹಾಗೂ ಸಾಂಸ್ಕೃತಿಕ ಒಲವು. ಯಾಕಂದ್ರೆ ಕಳೆದ ಮೂವತ್ತು ವರ್ಷಗಳಿಂದ ಅವರು ರಂಗಭೂಮಿಗೆ ತಮ್ಮದೇ ಆದ ಕೊಡುಗೆಯನ್ನ ನೀಡ್ತಾ ಬಂದಿದ್ದಾರೆ, ಸಾಹಿತ್ಯದ ಬಗ್ಗೆ ಒಲವಿದೆ. ಈ ಕಾರಣಗಳನ್ನ ಒಪ್ಕೊಳ್ಬಹುದು. ಆದ್ರೆ ಇನ್ನೆರಡು ಕಾರಣಗಳಿವೆಯಲ್ಲ, ಜನಪರ ಕಾಳಜಿ ಹಾಗೂ ಇವರ ಜೀವನಾದರ್ಶ. ನನಗೆ ಇಲ್ಲಿ ಪ್ರಶ್ನೆ ಹುಟ್ಕೊಂಡಿರೋದು, ಈ ಜೀವನಾದರ್ಶ ಜನಪರ ಕಾಳಜಿ ಅಂದ್ರೆ ಏನು? ಬಹು ಜನರ ನಂಬಿಕೆಗೆ ಅಗೌರವ ತರೋದು, ಬಹು ಜನರ ಆಚರಣೆಗೆ ಘಾಸಿ ಮಾಡೋದು, ಬಹು ಜನರ ವಿರುದ್ಧ ಹೇಳಿಕೆಯನ್ನು ಕೊಡೋದು, ಇದೇ ಇವರ ಜನಪರ ಕಾಳಜಿನ, ಇದೇ ಇವರ ಜೀವನಾದರ್ಶನ? ಇದು ಇಲ್ಲಿ ಹುಟ್ಟುವಂತ ಪ್ರಶ್ನೆ. ನಾನ್ ಯಾಕೆ ಈ ರೀತಿ ಹೇಳ್ತಿದ್ದೀನಿ ಅಂತ ಹೇಳೋದಕ್ಕೆ ಸಾಣೇಹಳ್ಳಿ ಶ್ರೀಗಳು ಕೊಟ್ಟಂತಹ ಕೆಲ ಸ್ಟೇಟ್ಮೆಂಟ್ಗಳನ್ನ ರೀಕಾಲ್ ಮಾಡ್ತೀನಿ. ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಹಿಂದೂ ಅನ್ನೋದು ಧರ್ಮವೇ ಅಲ್ಲ, ಅದು ಅನೈತಿಕ ಅನಾಚಾರಗಳಿಂದ ಕೂಡಿದೆ, ಲಿಂಗಾಯತ ಅನ್ನೋದು ಸ್ವತಂತ್ರ ಧರ್ಮ ಅಂತ ಹೇಳಿದ್ರು.
ಲಿಂಗಾಯತ ಅನ್ನೋದು ಸ್ವತಂತ್ರ ಧರ್ಮ ಅಂತ ಹೇಳ್ತಾ ನೀವು ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆ ಕೊಟ್ರಿ. ಹಿಂದೂ ಧರ್ಮದ ನಂಬಿಕೆಗೆ, ಅವರ ಆಚರಣೆಗಳಿಗೆ ಘಾಸಿ ಮಾಡುವಂತ ಹೇಳಿಕೆಯನ್ನು ಕೊಟ್ಟಿದ್ರು ಸಾಣೇಹಳ್ಳಿ ಶ್ರೀಗಳು.
ಹಿಂದೂ ಧರ್ಮದ ಒಂದು ಭಾಗ ಅಲ್ಲ, ನೀವು ಇದನ್ನು ಗಮನಿಸಬೇಕು. ಹಿಂದೂ ಅಂತಂದ್ರೆ ಎಲ್ಲ ರೀತಿಯ ಅನೈತಿಕ ಅನಾಚಾರಗಳನ್ನು ಒಳಗೊಂಡಂಥ ಹಿಂದೂ ಒಂದರ್ಥದಲ್ಲಿ ಧರ್ಮವೇ ಅಲ್ಲ. ಸಿಂಧೂ ದೇಶ ನದಿಯಿಂದ ಈ ಕಡೆ ಇರುವಂಥದ್ದು ಹಿಂದೂ ದೇಶ ಅಂತಕ್ಕದ್ದು ಆ ಅರ್ಥದಲ್ಲಿ ಆಗೋದಾದ್ರೆ ನಾವೆಲ್ಲರೂ ಹಿಂದೂಗಳೇ. ಅದೊಂದು ಧರ್ಮ ಅನ್ನೋದಾದ್ರೆ ಖಂಡಿತ ನಾವು ಹಿಂದೂ ಧರ್ಮದವರಲ್ಲ.
ಇಷ್ಟೇ ಅಲ್ಲ ವೀಕ್ಷಕರೇ, ಗಣಪತಿ ಬಗ್ಗೆಯೂ ಕೂಡ ಸಾಣೇಹಳ್ಳಿ ಶ್ರೀಗಳು ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ರು. ಗಣಪತಿ ಪೂಜಿಸೋದು ನಮ್ಮ ಸಂಸ್ಕೃತಿ ಅಲ್ಲ, ಗಣಪತಿ ನಮ್ಮ ಧರ್ಮದ ಭಾಗವೇ ಅಲ್ಲ, ಗಣಪತಿ ಉತ್ಸವಕ್ಕೆ ನಾನು ಹೋಗಲ್ಲ, ನಾನು ಗಣಪತಿ ಪೂಜೆ ಮಾಡೋಲ್ಲ ಅಂತ ಹೇಳಿ ಬಹುಸಂಖ್ಯಾತರ ನಂಬಿಕೆಗೆ ಘಾಸಿ ಉಂಟು ಮಾಡಿದ್ರು. ಇಂಥವರಿಗೆ Siddaramaiah ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪ್ರಶಸ್ತಿನ ಕೊಡ್ತಾ ಇದೆ. ನಾವ್ ಯಾಕೆ ಇಂಥವ್ರಿಗೆ ಪ್ರಶಸ್ತಿನ ಕೊಡ್ತೀರಾ ಅಂತ ಹೇಳಿ ಪ್ರಶ್ನೆ ಕೇಳೋದು ತಪ್ಪಾಗುತ್ತೇನೋ. ಯಾಕಂತಂದ್ರೆ Siddaramaiah ಸರ್ಕಾರದಲ್ಲಿ ಇದೇ ಮಾನದಂಡ ಅಲ್ವಾ? ಯಾರು ಬಹುಸಂಖ್ಯಾತರ ಧರ್ಮಕ್ಕೆ ಅವರ ಭಾವನೆಗೆ ಘಾಸಿ ಉಂಟು ಮಾಡ್ತಾರೋ, ಯಾರು ಹಿಂದೂಗಳ ಆಚರಣೆಗೆ ಅವಮಾನ ಮಾಡ್ತಾರೋ, ಹಿಂದೂಗಳ ವಿರುದ್ಧ ಸಂಘದ ವಿರುದ್ಧ ಯಾರು ಹೇಳಿಕೆಯನ್ನ ಕೊಡ್ತಾರೋ, ಇದೇ ಮಾನದಂಡ ಪ್ರಶಸ್ತಿಯನ್ನ ಪಡಿಬೇಕು, ಪದವಿಯನ್ನ ಗಿಟ್ಟಿಸ್ಕೊಳ್ಬೇಕು ಅಂತ ಅಂದ್ರೆ. ಸೊ ಇಂಥವ್ರಿಗೆ ಯಾಕೆ ಪ್ರಶಸ್ತಿನ ನೀವು ಕೊಡ್ತೀರಾ ಅಂತ ಕೇಳೋದು, ಅಂತ ಪ್ರಶ್ನೆ ಕೇಳೋದೇ ಮೂರ್ಖತನ ಅಂತ ಅನ್ಸುತ್ತೆ. ಸೊ ಇನ್ನು ಕೆಲ ಲಿಸ್ಟ್ಗಳಿವೆ Siddaramaiah ಸರ್ಕಾರದಲ್ಲಿ ಎಂಥವರಿಗೆ ಪ್ರಶಸ್ತಿಯನ್ನ ಕೊಡ್ತಾರೆ ಅಂತ. ನಾನು ಹೆಸರು ಹೇಳ್ತೀನಿ, ಹೆಸರು ಹೇಳಿದ್ರೆ ನೀವೇನೆ ಜಡ್ಜ್ ಮಾಡಬಹುದು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನ ಕಳೆದ ಬಾರಿ ಯಾರ್ಯಾರಿಗೆ ನೀಡಲಾಗಿದೆ ಅಂತ: ಅಗ್ರಹಾರ ಕೃಷ್ಣಮೂರ್ತಿ, ರಂಜಾನ್ ದರ್ಗಾ, ಬಂಜಗೆರೆ ಜಯಪ್ರಕಾಶ್ ಇಂಥವರಿಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ನೀಡಲಾಗಿದೆ. ನಾನು ಸಪರೇಟ್ ಆಗಿ ಹೇಳ್ಬೇಕಾಗಿಲ್ಲ ಇವರ ವಿಚಾರಧಾರೆ ಏನು, ಇವ್ರು ಯಾರ ವಿರುದ್ಧ ಹೇಳಿಕೆಗಳನ್ನ ಕೊಡ್ತಾ ಇರ್ತಾರೆ, ಟೌನ್ ಹಾಲ್ ನಲ್ಲಿ ಇವರು ಪ್ರತಿಭಟನೆ ಮಾಡೋದು ಯಾವ ಉದ್ದೇಶಕ್ಕಾಗಿ ಅಂತ ಹೇಳಿ. ಬಂಜಗೆರೆ ಜಯಪ್ರಕಾಶ್ ಸದಾ ಹಿಂದೂ ವಿರೋಧಿ ಹೇಳಿಕೆ ನೀಡೋದ್ರಲ್ಲಿ ಎತ್ತಿದ ಕೈ, ಹಿಜಾಬ್ ಧರಿಸೋದಕ್ಕೆ ಅವಕಾಶ ಕೊಡಿ ಅಂತ ಹೇಳಿ ಮುಸ್ಲಿಂ ಹೆಣ್ಣು ಮಕ್ಕಳ ಪರ ಧ್ವನಿ ಎತ್ತಿದ್ರು. ಇನ್ನೊಂದ್ ಕಡೆ ಅದೇ ರೀತಿಯಲ್ಲಿ ಶಾಲೆಗಳಲ್ಲಿ ಭಗವದ್ಗೀತೆಯನ್ನ ಅಳವಡಿಕೆ ಮಾಡ್ಬೇಕು ಅನ್ನೋ ವಿಚಾರಕ್ಕೆ ಇವರು ಇವ್ರ ಪಟಾಲಮು ವಿರೋಧ ವ್ಯಕ್ತಪಡಿಸ್ತು. ಹಾಗೇನೆ ಎಲ್ಲೆಲ್ಲಿ ಹಿಂದೂ ಧಾರ್ಮಿಕ ಸ್ಥಳಗಳಿವೆ ಅಲ್ಲಲ್ಲಿ ಮುಸ್ಲಿಮರಿಗೆ ವ್ಯಾಪಾರ ಮಾಡೋದಕ್ಕೆ ಅವಕಾಶ ಕೊಡಬೇಕು. ನೋಡಿ ಇವರ ನಿಲುವುಗಳನ್ನ ನೋಡಿ ಯಾವ ರೀತಿ ಹಿಂದೂ ವಿರೋಧಿ ಇದೆ, ಮುಸ್ಲಿಂ ಮೂಲಭೂತವಾದದ ವಿರುದ್ಧ ಯಾವತ್ತೂ ಕೂಡ ಇವರು ಚಕಾರವನ್ನ ಎತ್ತದವರೇ ಅಲ್ಲ. ಇನ್ನು ರಾಮಕೃಷ್ಣ ಪರಮಹಂಸರ ಬಗ್ಗೆಯೂ ಕೂಡ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಿದ್ರು, ಇವರು ಗೋಮಾಂಸವನ್ನ ಸೇವಿಸಿದ್ರು ಅಂತ ಅನ್ಕೊಂಡು. ಸೊ ಒಟ್ಟಾರೆ ಇವರ ನಿಲುವು ಗೊತ್ತಾಗುತ್ತೆ. ನಾನು ಮತ್ತೆ ಅದನ್ನ ತುಂಬಾ ಎಕ್ಸ್ಪ್ಲೇನ್ ಮಾಡ್ತಾ ನಿಮ್ಗೆ ಹೋಗಲ್ಲ. ಇನ್ನು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೋಡಿ, ಇದ್ರಲ್ಲಿ ಲಿಸ್ಟ್ ಅಲ್ಲಿ ಕೆಲವರ ಹೆಸರು ಹೇಳ್ತೀನಿ. ಬಿ ಟಿ ಲಲಿತಾ ನಾಯಕ್ ಅವರಿಗೆ ಕೊಟ್ಟಿದ್ದಾರೆ, ವೀರಪ್ಪ ಮೊಯ್ಲಿ ಅವರಿಗೆ ಹಾಗೂ ಬಾಲನ್ ಅಂತವರಿಗೆ ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ. ಬಿ ಟಿ ಲಲಿತಾ ನಾಯಕ್ ಸಂಪೂರ್ಣ ಎಡಪಂಥೀಯ ವಿಚಾರಧಾರೆಯನ್ನು ಹೊಂದಿರುವವರು. ಇತ್ತೀಚೆಗೆ ಬಹಿರಂಗ ವೇದಿಕೆಯಲ್ಲಿಯೇ ಹಿಂದೂ ದೇವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ರು. ಶಿವನ ಬಗ್ಗೆ, ಗಣಪತಿ ಬಗ್ಗೆ, ಅಯ್ಯಪ್ಪನ ಬಗ್ಗೆ. ಶಿವ ಹೇಗ್ರಿ ಗಣಪತಿನ ಕೊಂದ, ಕೊಂದ ಅಂದ್ರೆ ಅವನು ಹೇಗೆ ದೇವರಾಗ್ತಾರೆ, ಇವರೆಲ್ಲ ಮನುಷ್ಯರು ಅನ್ನೋ ರೀತಿಯಲ್ಲಿ. ಇನ್ನೊಂದ್ ಕಡೆ ಅಯ್ಯಪ್ಪನ ಹತ್ರ ಅಯ್ಯಪ್ಪನ್ ಬೇಡ್ಕೊಳಕ್ಕೆ ಅಲ್ಲಿವರೆಗೆ ಇರುಮುಡಿನ ಹೊತ್ಕೊಂಡು ಹೋಗ್ತಾರೆ, ಅಯ್ಯಪ್ಪನೇ ಅನಾಥವಾಗಿ ಬಿದ್ದಿದ್ದಾನೆ, ಇರುಮಡಿ ಹೊತ್ಕೊಂಡು ಹೋಗೋರ ಬಗ್ಗೆಯೂ ಕೂಡ ಇದೇ ರೀತಿ ಅಗೌರವದ ದಾಟಿಯಲ್ಲಿ ಬಿ ಟಿ ಲಲಿತಾ ನಾಯಕ್ ಮಾತನಾಡಿದ್ರು.
ಇನ್ನು ಗಣೇಶನ ಹಬ್ಬ ಮತ್ತು ಬೇರೆ ಬೇರೆ ಹಬ್ಬಗಳು, ಈ ಹಬ್ಬಗಳನ್ನು ನಾವು ಹೇಗೆ ಯಾವ ದೃಷ್ಟಿಯಿಂದ ನೋಡಬೇಕು? ಗಣೇಶ ಅನ್ನೋದೊಂದು ಜ್ಞಾನ, ಆ ಜ್ಞಾನಕ್ಕೆ ಅವರು ಒಂದು ಆಕಾರ ಕೊಟ್ಟಿದ್ದಾರೆ. ಅದಕ್ಕೆ ಒಂದು ಸೊಂಡ್ಲಿದೆ, ಒಂದು ತಲೆ ಇದೆ, ಈಶ್ವರ ಅನ್ನುವಂಥ ಅಪ್ಪ ಇದ್ದಾನೆ ಅಲ್ರಿ. ದೇವರಿರೋನು ಯಾರನ್ನಾದ್ರೂ ಕೊಲ್ತಾರ? ಅಯ್ಯಪ್ಪನ ಭಕ್ತರು ಅಂಥೇಳಿ ಕೆಲವರು ಬಹಳ ಮಾಡ್ತಿರ್ತಾರೆ, ಆದರೆ ಅಯ್ಯಪ್ಪ ಕಾಡಲ್ಲಿಲ್ಲ. ಅಯ್ಯಪ್ಪ ಇಲ್ಲಿ ಎಲ್ಲ ಎಲ್ಲ ಕಡೆ ಅನಾಥನಾಗಿದ್ದಾನೆ. ಅನಾಥ ಮಕ್ಕಳಿದ್ದಾರೆ, ಅವನಿಗೆ ತಂದೆ ತಾಯಿ ಇಲ್ಲ. ಅವರಿಗೆ ಅವರಿಗೆ ನೀವು ನೋಡಿ, ಇವ ಇಂಥ ಕೆಲಸವನ್ನು ನೀವು ಮಾಡೋ ಬದಲು ಆ ಕಾಡಿಗೆ ಹೋಗಿ ಕಾಡು ಕಡ್ದು ಅಲ್ಲಿ ನಾಶ ಮಾಡಿ ಅಲ್ಲಿ ಕೆಲವು ಪುರೋಹಿತಶಾಹಿಗಳಿಗೆ ನೀವು ಅವಕಾಶ ಮಾಡಿಕೊಡ್ತೀರಲ್ಲ, ಅಲ್ಲೆಲ್ಲ ತಲೆ ಮೇಲೆ ಏನೇನೋ ಹೊತ್ಕೊಂಡು ಹೋಗ್ತಾರೆ, ಅಲ್ಲಿ ಹೋಗಿ ಇದು ಮಾಡ್ತಾರೆ.
ಇನ್ನು ವಕೀಲ ಬಾಲನ್ ಅವರಿಗೆ ನ್ಯಾಯಾಂಗ ಕ್ಷೇತ್ರದಲ್ಲಿ ಪ್ರಶಸ್ತಿಯನ್ನ ನೀಡಲಾಗಿದೆ. ಇವರು ಹಿಂದೆ ಒಮ್ಮೆ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ನಾನು ವಂದೇ ಮಾತರಂ ಅಂತ ಹೇಳೋದಿಲ್ಲ, ಮುಸ್ಲಿಮರು ಒಂದ್ ವೇಳೆ ಬೋಲೋ ಭಾರತ್ ಮಾತಾಕಿ ಜೈ ಅಂತ ಹೇಳಲ್ಲ ಅಂತ ಅಂದ್ರೆ ನೀವ್ಯಾಕ್ ತಗಾದೆ ತೆಗಿತೀರಾ, ಇದು ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಹೇಳ್ಕೊಂಡು ಅವರ ಪರವೇ ಇವರು ಬ್ಯಾಟ್ ಬೀಸ್ತವ್ರು. ನೋಡಿ, ಇಂತಹ ಮನೋಸ್ಥಿತಿ ಇರುವಂತಹ, ಇಂತಹ ವಿಚಾರಧಾರೆ ಇರುವಂತಹ ಬಹುಸಂಖ್ಯಾತರನ್ನ ಅಗೌರವಿಸುವಂತವರೇ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪ್ರಶಸ್ತಿಗಳನ್ನ ಪಡೆದವರು. ಇನ್ನು ಪ್ರಶಸ್ತಿ ಸಿಕ್ಕಂತವರಿಗೆ ಪ್ರಮೋಷನ್ ಅನ್ನೋ ರೀತಿಲಿ ಪದವಿ, ಯಾರ್ಯಾರಿಗೆ ಅವರು ಪದವಿಯನ್ನ ಕೊಟ್ಟಿದ್ದಾರೆ ನೋಡಿ. ಎಲ್ ಎನ್ ಮುಕುಂದರಾಜ್ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು, ಹಾಗೇನೆ ಪುರುಷೋತ್ತಮ್ ಬಿಳಿಮಲೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ನಾಗರಾಜ್ ಮೂರ್ತಿ ನಾಟಕ ಅಕಾಡೆಮಿ ಅಧ್ಯಕ್ಷರು. ನಾವ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗಲ್ಲ, ಯಾಕಂದ್ರೆ ಇವರ ಹೆಸರನ್ನು ಕೇಳಿದ್ರೆ ಗೊತ್ತಾಗುತ್ತೆ ಇವರು ಯಾವ ರೀತಿ ವಿಚಾರಧಾರೆಯನ್ನ ಹೊಂದಿರುವವರು ಅಂತ. I don't think I need to explain. So ನಿಮ್ಗೆ ಅವಾರ್ಡ್ ತಗೋಬೇಕು, ಸಿದ್ದು ಸರ್ಕಾರವನ್ನ ನೀವು ತಲುಪಬೇಕು ಅಂತ ಹೇಳಿದ್ರೆ ತುಂಬಾ ವೇದಿಕೆಗಳಿವೆ. ಎಫ್ ಬಿ ಮುಖಾಂತರನೋ ಅಥವಾ ಸೋಷಿಯಲ್ ಮೀಡಿಯಾ ಮುಖಾಂತರನೋ ಒಟ್ನಲ್ಲಿ ನೀವು ಹಿಂದೂಗಳಿಗೆ ಅಗೌರವ ತೋರುವಂತ ಹೇಳಿಕೆ ಕೊಟ್ಬಿಡಿ. ಕಂಡೀಷನ್ ನಂಬರ್ ಒಂದ್ಗಿಂತ ಕಂಡೀಷನ್ ನಂಬರ್ ಟೂ ಅಂತ ಹೇಳಿದ್ನಲ್ಲ, ಇದೇ ಕಂಡೀಷನ್ ತುಂಬಾ very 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 important. Siddaramaiah ಸರ್ಕಾರದಲ್ಲಿ ಪ್ರಶಸ್ತಿನ ತಗೋಬೇಕು ಅಂತ ಹೇಳಿದ್ರೆ ಬಹುಸಂಖ್ಯಾತರ ಭಾವನೆಗೆ ಅಗೌರವ ತೋರುವಂತ ಹೇಳಿಕೆಯನ್ನ ಕೊಡಿ. ಸಾಣೆಹಳ್ಳಿ ಶ್ರೀಗಳಿಗೆ ಪ್ರಶಸ್ತಿ ಬಂದಿದೆ. ಸಾಣೆಹಳ್ಳಿ ಶ್ರೀಗಳೇ, ನಿಮ್ಮ ಈ ಜನಪರ, ನಿಮ್ಮ ಒಂದು ಜೀವನಾದರ್ಶ ಹೀಗೇ ಮುಂದುವರಿಲಿ. ಯಾರ ವಿರುದ್ಧ ಮಾತನಾಡ್ತಿದ್ದೀರೋ ಅದ್ರ ಬಗ್ಗೆ ಕೂಡ ಗಮನ ಇರಲಿ. ಈಗ ನಿಮ್ಗೆ ಕಾಯಕ ಯೋಗಿ ಸಿದ್ದೇಶ್ವರ ಪ್ರಶಸ್ತಿ ಕೂಡ ಬಂದಿದೆ. ಸೊ ನಾನು ನಿಮ್ಮನ್ನ ಕಾಂಗ್ರ್ಯಾಚುಲೇಟ್ ಮಾಡ್ತೀನಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ hosadigantha digital ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.